ಲೈವ್ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ಅವ್ರು ಯಾರ ಕೈಗಾದ್ರೂ ಕೊಡಪ್ಪ.
ಏ ಹಂಗೆ ಹಿಡ್ಕೊಪ್ಪ. ಏನು ಮಾಡ್ತಾ ಇದ್ದೀರಿ ಇದು ಸರ್? ಲೈವ್ ಇದು ಓಡ್ತಾ ಇದೆಯಾ ಆಲ್ರೆಡಿ?
ಪಾರ್ಟಿ ಅವ್ರ ಅಣ್ಣ, ನೀವು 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 ಬೇರೆ ಮಾಡ್ಕೊಂಡ್ರೆ ಅವ್ರು
ತಗೊಳ್ಳಿ ತಗೊಳ್ಳಿ, ಇಂದ ಹಿಂಗೆ ಇಟ್ಕೊ. ಅದು ಎಲ್ಲ ರೆಕಾರ್ಡಿಂಗ್ ಮಾಡಿದಿರ ಲೈವ್?
ಮಾಡಿ ಬರಲಿ.
ಇಂದ ಹಿಂಗೆ ಇಟ್ಕೊಂಡು ಮಾಡ್ತಾ ಇದ್ದಾರೆ.
ಭ್ರಷ್ಟರೇ, ನಾಡ ಪ್ರೇಮಿಗಳೇ,
ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ
ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಕುವೆಂಪು ಅವರ ಸರ್ವೋದಯ ಕರ್ನಾಟಕ, ಬಸವಣ್ಣನವರ ಕಲ್ಯಾಣ ಕರ್ನಾಟಕ, ಅಂಬೇಡ್ಕರ್ ಅವರ ಸಂವಿಧಾನ ಬದ್ಧ ಕರ್ನಾಟಕ. ಬಂಧುಗಳೇ ನಮಸ್ಕಾರ. ನನ್ನ ಹೆಸರು ನಿಖಿಲ್ ಅಂತ. ಹಾಗೆ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಕರ್ನಾಟಕ ರಾಜ್ಯ ಸೈನಿಕರಿಗೂ ಹಾಗೂ ಇಲ್ಲಿನ ಸ್ಥಳೀಯ ಆಟೋ ಚಾಲಕ ಸಂಘದವರಿಗೂ ಹಾಗೂ ಇಲ್ಲಿನ ಎಲ್ಲ ಸಾರ್ವಜನಿಕರಿಗೂ ನಮಸ್ಕಾರ.
ಮಗ ಅಂಗಡಿ ತಾಗಿಂದ ಫೋನ್ ಬರ್ತದೆ,
ಏನು ಸರ್ಕಾರಿ ಭೂಮಿ ಉಳಿಸಿ, ಸರ್ಕಾರಿ ಭೂಮಿ ಉಳಿಸಿ ಅಂತ ಏನೊಂದು ದೊಡ್ಡ ಮಟ್ಟದ ಹೋರಾಟ ಮಾಡ್ತಾ ಇದ್ದೀರಿ.
ಅಂಗಡಿ ತಾಗಿಂದ ಫೋನ್ ಬರ್ತದೆ, ಓದ್ತೀನಿ.
ಸೊ ಈ ಹೋರಾಟಕ್ಕೆ ಮುಖ್ಯ ಕಾರಣ ಇಲ್ಲಿ ಸರ್ಕಾರ ಗೋಮಾಳದಲ್ಲಿ ಸುಮಾರು 2 ಎಕರೆ 11 ಗುಂಟೆ ಜಾಗದಲ್ಲಿ, 2 ಎಕರೆ 10 ಗುಂಟೆ ಜಾಗದಲ್ಲಿ ಸರ್ವೆ ನಂಬರ್ 11ರಲ್ಲಿ, 2 ಎಕರೆ 10 ಗುಂಟೆಯಲ್ಲಿ ಸರ್ವೆ ನಂಬರ್ 10ರಲ್ಲಿ, ಸರಿ 11ರಲ್ಲಿ ಏನು ಸರ್ಕಾರಿ ಜಾಗದಲ್ಲಿ, ಸರ್ಕಾರಿ ಗೋಮಾಳದಲ್ಲಿ ಒಂದು ಕಾಂಪ್ಲೆಕ್ಸ್ ಕಟ್ಬಿಟ್ಟು, ಒಂದು ವಾಣಿಜ್ಯ ಸಂಕೀರ್ಣ ಕಟ್ಬಿಟ್ಟು ಅದನ್ನ ಬಾಡಿಗೆನ ವಸೂಲಿ ಮಾಡ್ತಾ ಇದ್ದಾರೆ ಒಬ್ಬ ಖಾಸಗಿ ವ್ಯಕ್ತಿ. ಸೊ ಅದಕ್ಕೋಸ್ಕರ ಸುಮಾರು ಏನಿಲ್ಲ ಅಂದ್ರೆ ಒಂದು 6 ಲಕ್ಷ 7 ಲಕ್ಷ ಏನು ಬಾಡಿಗೆ ವಸೂಲಿ ಮಾಡ್ತಿದ್ದಾರೆ. ಸರ್ಕಾರಕ್ಕೆ ನಷ್ಟ ಆಗ್ತಾ ಇದೆ ಮತ್ತು ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ. ತಿಂಗಳ ತಿಂಗಳ ಬಾಡಿಗೆ ಹೆಚ್ಚಿಸ್ತಾ ಇದ್ದಾರೆ. ಕಟ್ಟಿರೋದು ಗೋಮಾಳದಲ್ಲಿ ಆದ್ರೂ ಕೂಡ ಅದು ಕೂಡ ಅವ್ರಿಗೆ ಯಾವುದೇ ರೀತಿಯ ಕರಾರಿಲ್ಲ, ಬಾಡಿಗೆ ಒಂದು ರೆಂಟಲ್ ಅಗ್ರಿಮೆಂಟ್ ಇಲ್ಲ, ಏನಿಲ್ಲ. ಸುಮ್ಮನೆ ಮಾತಿನ ಮುಖಾಂತರ ಏನೋ ಒಂದು ದೊಡ್ಡ ಮಟ್ಟಕ್ಕೆ ಬಾಡಿಗೆ ವಸೂಲಿ ಮಾಡ್ಕೊಂಡು ಅಕ್ರಮವಾಗಿ ಬಾಡಿಗೆ ವಸೂಲಿ ಮಾಡ್ಕೊಂಡು ಸರ್ಕಾರಕ್ಕೆ ಮೋಸ ಮಾಡ್ತಾ ಇದ್ದಾರೆ ಮತ್ತು ಸಾರ್ವಜನಿಕರಿಗೆ ತೊಂದರೆ ಕೊಡ್ತಾ ಇದ್ದಾರೆ ಮತ್ತು ಇಲ್ಲಿನ ಆಟೋ ಚಾಲಕರಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಮೇನ್ ಇಲ್ಲಿ ಆಟೋ ಚಾಲಕರಿಗೆ ಯಾವುದೇ ರೀತಿಯ ಒಂದು ಸುಸಜ್ಜಿತವಾದ ಒಂದು ಆಟೋ ಚಾಲಕ ಆಟೋ ನಿಲ್ಸಕ್ಕೆ ಜಾಗ ಇಲ್ಲ ಮತ್ತು ಆಟೋ ನಿಲ್ದಾಣನೇ ಇಲ್ಲ. ಸುಮ್ಮನೆ ಏನೋ ಕಾಟಾಚಾರಕ್ಕೆ ಅಲ್ಲಿನ ಎಲ್ಲರೂ ಕೂಡ ಒಂದು ಆಶ್ವಾಸನೆ ಕೊಡ್ತಾ ಅವ್ರಿಗೆ ಮೋಸ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಒಂದು ಸುಸಜ್ಜಿತವಾದ ಬಸ್ ಸ್ಟಾಪ್ ಇಲ್ಲ. ಎಲ್ಲ ನೋಡಿ ಬಸ್ಗಳೆಲ್ಲ ಇಲ್ಲಿ ನಿಲ್ಸ್ತಾ ಇದ್ದಾವೆ, ಬಸ್ಗಳು ಇಲ್ಲಿ ನಿಲ್ಸ್ತಾ ಇದಾವೆ. ಯಾರು ಕೂಡ ಬಸ್ ಸ್ಟಾಪ್ ಅಲ್ಲಿ ನಿಲ್ಸಲ್ಲ, ಬಸ್ಗಳು ಇಲ್ಲಿ ನಿಲ್ಸ್ತಾ ಇದಾವೆ. ನೋಡಿ ಆ ಬಸ್ ನೋಡಿ, ಆ ಕಡೆ ತೋರ್ಸೋಣ ತೋರ್ಸೋಣ, ಬಸ್ಗಳು ನಿಲ್ಸ್ತಾವ್ರೆ. ಅವ್ರು ನಿಲ್ಸೋಣ.
ಲೈವ್ ತಗೋಣ, ಅದು ಲೈವ್ ತಗೊಳ್ರಿ, ಅದು ಬಸ್ ಲೈವ್ ತಗೊಳ್ರಿ.
ಅಲ್ಲೇ ಇಟ್ಬಿಟ್ಟು ಬ್ಯಾನರ್ ಅಲ್ಲೇ.
ಅಲ್ಲ, ಇಲ್ಲಿ ಮಧ್ಯ ರೋಡಲ್ಲಿ ಬಾರ ಗಾಡಿ ಹೋದ್ರೆ
ಯಾವ ಕಡೆ ನಾನು ಹೋಗೋದು? ಆ ಕಡೆ ಜಾಗ ಇಲ್ಲ, ಈ ಕಡೆ ಜಾಗ ಇಲ್ಲ.
ಯಾಕೆ ಜಾಗ ನಿಲ್ಸಿ ನೀವು ಹೇಳ್ಬೋದು ದಿನ
ಇದೆಯಲ್ಲ ಸೈಡ್ ಜಾಗ ಇದೆಯಲ್ಲ, ಎಲ್ಲಿ ನಿಲ್ಸೋದು ನಾನು ಹೇಳಿ?
ಎಲ್ಲಿ ಮುಂದಿನ ಹೋಗಿ ಅಲ್ಲಿ ಹೇಳಿ, ಇಲ್ಲ ಮುಂದೆ ನಿಲ್ಸಿ ನಿಲ್ಸಿ.
ಜಾಗ ಇರ್ಬೇಕಲ್ಲ, ಆ ಕಡೆ ಆದ್ರೂ ಜಾಗ ಇರ್ಬೇಕು.
ಆ ಕಡೆ ಜಾಗದ ಮುಂದೆ ನಿಲ್ಸ್ಬೇಕು ತಾನೆ ನೀವು.
ಜಾಗ ಇದ್ರೆ ನಿಲ್ಲಿಸ್ತೀವಿ.
ಸಾರ್ವಜನಿಕರ ಸುರಕ್ಷತೆ ನಿಮ್ಮ ಆದ್ಯತೆ ಆಗಿರುತ್ತೆ. ನೀವು ಸಾರ್ವಜನಿಕ ಸುರಕ್ಷತೆಯಲ್ಲೇ ಇರಬೇಕು.
ನಾವು ಅದೇ ಹೇಳ್ತಾ
ನೀವು ಸೈಡ್ ಗಾಡಿ ನಿಲ್ಲಿಸ್ಬೇಕು.
ಕಂಪ್ಲೇಂಟ್ ಮಾಡಿ, ಕಂಪ್ಲೇಂಟ್ ಮಾಡಿ.
ಅಲ್ಲಲ್ಲ, ನಾವು ಮಾಡೋಕ್ಕಾಗುತ್ತ ನಾವು?
ಓ ಡ್ರೈವರ್ ಅಣ್ಣ, ಈಗ ನಡು ರಸ್ತೆ ನೀನ್ ನಿಲ್ಸಿದ್ರೆ
ಅಲ್ಲ, ನಾವು ಮಾಡೋಕ್ಕಾಗುತ್ತಾ?
ಏ ಈ ಕಡೆ ಬರೋಣ.
ಹೆಚ್ಚು ಕಡಿಮೆ ಆಯ್ತು, ಮತ್ತೆ ಅಲ್ಲಿ ಆಕ್ಸಿಡೆಂಟ್ ಆಯ್ತು, ಯಾರು ಹೊಣೆ ಇದಕ್ಕ?
ಆ ಕಡೆ ಜಾಗ ಇದ್ರೆ ಆ ಕಡೆ ಬರ್ತೀನಿ.
ಏ ಮಧ್ಯ ರೋಡಲ್ಲಿ ನಿಲ್ತಾ ಇದ್ದೀರ ರೇ,
ಮತ್ತೆ ಮತ್ತೆ
ಆ ಕಡೆ ಇಲ್ಲ, ಈ ಕಡೆ ಇಲ್ಲ.
ಮಧ್ಯ ರೋಡಲ್ಲಿ ನೀನೇನು? ಏ ಸೆಂಟ್ರಲ್ ರೋಡ್ ಅಡ್ಡ ಹಾಕ್ಬಿಡ್ರಿ ಎಲ್ಲರಿಗೂ.
ಅಲ್ಲ ಅಲ್ಲ ಅಲ್ಲ, ಆ ಕಡೆ ಬಂದ್ರೆ ಗಾಡಿ ಬರಲ್ಲ.
ಏನ್ ಗಾಡಿ ಬರಲ್ಲ?
ಆ ಕಡೆ ಬಂದ್ರೆ ರೈಟಲ್ಲಿ
ಸ್ವಲ್ಪ ಗಾಡಿ ಸೈಡ್ ಹಾಕೊಳ್ಳಿ.
ನೀವು ಸೈಡ್ಗೆ ಹಾಕಿ,
ಈಗ
ಹಾಕೊಳ್ಳಕ್ ಅವಕಾಶ ಇದೆ, ಸೈಡ್ ಹಾಕಿ.
ಸೈಡ್ಗೆ ಹಾಕಿ. ಆ ಕಡೆ ಬಸ್ ಸ್ಟಾಪ್ ಅಲ್ಲಿದೆ, ಬಸ್ ಸ್ಟಾಪ್ ಹತ್ರ
ಬಸ್ ಸ್ಟಾಪ್ ಅಲ್ಲಿ ಇದೆ ತಾನೇ ಅಲ್ಲಿ?
ಆಟೋದೆಲ್ಲ
ಅಲ್ಲ, ಅಲ್ಲಿ ಇದೆ ತಾನೆ ಬಸ್ ಸ್ಟಾಪ್ ಅಲ್ಲಿ ಇದೆ ತಾನೆ?
ಆಟೋಗಳು ಎಷ್ಟೆಷ್ಟು ನೀವು ಕಂಪ್ಲೇಂಟ್ ಮಾಡ್ರಿ. ಬಸ್ ಸ್ಟಾಪ್ ಅಲ್ಲಿ ಇದೇನ್ರಿ ಅಲ್ಲಿ? ಅಲ್ಲಿ ಬಸ್ ಸ್ಟಾಪ್
ಅಣ್ಣ, ಆಟೋದೆಲ್ಲ ಹೇಳ್ಬೋಣ ನೀನು ಬಸ್ ಸ್ಟ್ಯಾಂಡ್ ಅಲ್ಲೇ ಇದೆ, ಅಲ್ಲಿ ನೀನು ಯಾಕೆ ಸೆಂಟ್ರಲ್ ರೋಡಲ್ಲಿ ನಿಲ್ತೀಯಾ? ನೀನು ಸೆಂಟ್ರಲ್ ರೋಡಲ್ಲಿ ಯಾಕೆ ನಿಲ್ತಿದ್ಯಾ?
ನಾಳೆಯಿಂದ ಬಸ್ ಸ್ಟಾಪ್
ನೀನು ಬಸ್ ಸ್ಟ್ಯಾಂಡ್ಗೆ ಕೇಳ್ಬೇಡಣ, ಗಾಡಿ ಅಲ್ಲೇ ಇದೆ, ಅಲ್ಲಿ ನಿಲ್ಸು. ನೀ ಸೈಡಲ್ಲಿ ನಿಲ್ಸ್ಬೇಡ. ಯಾಕೆ ಸೈಡಲ್ಲಿ ನಿಲ್ಸು? ಸೆಂಟ್ರಲ್ ಯಾಕೆ ನಿಲ್ಸ್ತೀರಾ? ಸೆಂಟ್ರಲ್ ನಿಲ್ಸ್ಬೇಡಿ, ಯಾಕೆ ನಿಲ್ಲಿಸ್ತೀರಾ ಸೆಂಟ್ರಲ್?
ಬಸ್ ಸ್ಟಾಪ್ ಆಗಿ ನಿಲ್ಸೋಣ ನಾಳೆಯಿಂದ.
ಬಸ್ ಸ್ಟ್ಯಾಂಡ್ ಎಲ್ಲಿರೋ ನಿಲ್ಸ್ಬೇಕು ನಾವು. ಬರೀ ಬರೀ ಆಟೋ ಎಲ್ಲ ಹುಡುಗರು.
ಭ್ರಷ್ಟರೇ,
ಪವಿತ್ರ ರಾಜಕಾರಣವನ್ನು ಬಿಟ್ಟು ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ.
ನಾಡ ಪ್ರೇಮಿಗಳೇ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಕುವೆಂಪು ಅವರ ಸರ್ವೋದಯ ಕರ್ನಾಟಕ, ಬಸವಣ್ಣನವರ ಕಲ್ಯಾಣ ಕರ್ನಾಟಕ.
ಒಂದೇ ನಿಮಿಷ, ನಾನೇ ಕಾಲ್ ಮಾಡ್ತೀನಿ.
ನೋಡಿ, ಇದು ನಮ್ಮ ವ್ಯವಸ್ಥೆ.
ಹಂಗೆ ಕೊಟ್ಬಿಡಿ ಸರ್.
ಇಲ್ಲಿ ನೋಡಿ, ಮಧ್ಯ ರೋಡಲ್ಲಿ ಬಂದು ಗಾಡಿ ನಿಲ್ಲಿಸ್ತಾ ಇದ್ದಾರೆ. ಏನಾದ್ರು ಹೇಳಿದ್ರೆ ಆಟೋ ಚಾಲಕರ ಮೇಲೆ ಎತ್ತಾಕ್ತಾ ಇದ್ದಾರೆ. ಅವ್ರಿಗೆ ಸುಸಜ್ಜಿತವಾದ ದಾರಿ ಇದ್ರೆ, ಅವ್ರಿಗೊಂದು ಆಟೋ ನಿಲ್ದಾಣ ಇದ್ರೆ ಅವ್ರು ಎಲ್ಲಿ ಪಾಪ ಅಲ್ಲಿ ನಿಲ್ಲಿಸ್ತಾರೆ? ಆ ಬಸ್ ಸ್ಟಾಪ್ ಇರೋದೇ ಅಲ್ಲಿ, ಅಲ್ಲಿ ನಿಲ್ಲಿಸ್ಬೇಕು. ಇವರು ಈ ತರ ಒಂದು ಅಕ್ರಮವಾಗಿ, ಇದಕ್ಕೆಲ್ಲ ಕಾರಣ ಇಲ್ಲಿ ಕಾಂಪ್ಲೆಕ್ಸ್ ಕಟ್ಟಿರೋದೆ. ಇದು ಸರ್ಕಾರಿ ಗೋಮಾಳ. ಇದು ಸರ್ಕಾರಿ ಗೋಮಾಳದ ಕಾಂಪ್ಲೆಕ್ಸ್ ಕಟ್ಬಿಟ್ಟು ನಾನು ಬಾಡಿಗೆ ವಸೂಲಿ ಮಾಡ್ತಾ ಇದ್ದಾರೆ ಅಕ್ರಮವಾಗಿ. ಸೊ ಇದೆಲ್ಲ ಕೂಡ ಒಂದು ದೊಡ್ಡ ಮಟ್ಟದ ಒಂದು ಹಗರಣ ಮತ್ತು ಇದು ಒಂದು ಸರ್ಕಾರಕ್ಕೆ ಮಾಡ್ತಾ ಇರ್ತಕ್ಕಂಥ ಮೋಸ ಆಗಿದೆ.
ಹಾಗೆ ಬಂದ ಗಾಡಿಗಳೆಲ್ಲ ಇಲ್ಲೇ ಸ್ಟಾಪ್ ಮಾಡ್ಬಿಡ್ತಾರೆ. ಆಮೇಲೆ ಜಾಗನೇ ಇಲ್ಲಲ್ಲ ನಿಲ್ಸೋದಕ್ಕೆ.
ಸೊ ಆದ್ರಿಂದ ಇವಾಗ ಒಂದು ಏನೋ ಒಂದು ಹೋರಾಟ ಮಾಡ್ತಾ ಇದ್ರಿ. ಸೊ ಅದಕ್ಕೆ ಸಂಬಂಧಪಟ್ಟಂತೆ DC ಮನವಿ ಕೊಡಬೇಕು, DCಗೆ ಇದನ್ನ ಕೂಡಲೇ ತೆರವುಗೊಳಿಸಬೇಕು ಅಂತ ಒಂದು ಹೋರಾಟ ಮಾಡ್ತಾ ಇದ್ದೀವಿ. ತಹಸೀಲ್ದಾರ್ ಕೊಡಬೇಕು. ತಹಸೀಲ್ದಾರ್ಗೆ ಆಲ್ರೆಡಿ ಎಲ್ಲ ಗೊತ್ತು, ಈ ನಾಲಾಯಕ ಅಧಿಕಾರಿಗಳಿಗೆ ಎಲ್ಲರಿಗೂ ಗೊತ್ತು ಇಲ್ಲಿ ಏನ್ ನಡೀತಾ ಇದೆ, ಏನ್ ಕತೆ ಅಂತ. ತಿಂಗಳ ತಿಂಗಳೂ ಅಧಿಕಾರಿಗಳು ಹೋಗ್ತಾ ಇದೆ, ಇದೆಲ್ಲ ಅವ್ರಿಗೆ ಗಮನದಲ್ಲಿ ಇದ್ರು ಕೂಡ ಇವ್ರು ಸರ್ಕಾರಕ್ಕೆ ಮೋಸ ಮಾಡ್ತಾ ಇದ್ದಾರೆ. ಸೊ ದಯವಿಟ್ಟು ಯಾರ್ಯಾರು ಜನಪರವಾಗಿದ್ದೀರಾ, ಯಾರು ಸರ್ಕಾರಿ ಜಮೀನ ಉಳಿಸ್ಬೇಕಂದಿದ್ದೀರಾ, ದಯವಿಟ್ಟು ಸಪೋರ್ಟ್ ಮಾಡಿ. ಸರ್ಕಾರಿ ಜಮೀನು ಉಳಿಸೋದಂದ್ರೆ ನಮ್ ಜಮೀನೇ ನಾವು ಉಳಿಸ್ಬೇಕು. ಸೊ ಅದೇ ರೀತಿಯಾಗಿ ಈ ಹೋರಾಟ ಮಾಡ್ತಾ ಇದ್ದೀವಿ ಸರ್ಕಾರಿ ಭೂಮಿ ಉಳಿಸಿ ಅಂತ ಹೇಳ್ಬಿಟ್ಟು DC ಕಚೇರಿ ಮುಂದೆ. ಸೊ ದಯವಿಟ್ಟು ಎಲ್ಲರೂ ನೀವು ಬಂದು ಭಾಗವಹಿಸಿ ಅಂತ ನಾನು ಕೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ
ಅಲ್ಲ, ಬ್ಯಾಕ್ ಗ್ರೌಂಡ್ ಮಖ ಕಪ್ಪು ಕಾಣಿಸ್ತದೆ.
ಹೌದಾ? ಈಗ ಈ ಕಡೆ
ಇಲ್ಲ ಇಲ್ಲ,
ಟೋಟಲ್ ನೀವು ಈ ಕಡೆ ಈ ಫುಲ್ ಬಂದ್ಬಿಡಿ.
ನೀವು ಸ್ವಲ್ಪ ಮುಂದೆ ಬನ್ನಿ.
ನೀವು ಮಾತಾಡೋರು ಒಂದ್ ಸ್ಟೆಪ್ ಮುಂದೆ ಬನ್ನಿ.
ಅಲ್ಲ, ಈ ಬ್ಯಾನರ್ ನಾನು ಸಪ್ರೇಟ್ ತಗೊಂಡಿದ್ದೀನಿ ಸರ್.
ಓಕೆ,
ನೀವು ಗುಡ್ಡ ಈ ಕಡೆ ಬಂದ್ಬಿಟ್ಟು
ನೀವು ಮಾತಾಡೋದು
ಇಬ್ರು ಮಾತಾಡ್ತಾರೆ.
ನೀವು ಇಬ್ರು
ಸರ್, ನಿಮ್ಮ ಹೆಸರು ಹೇಳ್ಬಿಟ್ಟು ಪರಿಚಯ ಮಾಡಿಕೊಂಡು ಹೋರಾಟದ ಮುಖ್ಯ
ನೀವು ಕಾಣಲ್ಲ, ಅದಕ್ಕೆ ಗೊತ್ತಾಗ್ತಿಲ್ಲ. ಅಣ್ಣ, ಸ್ವಲ್ಪ ಒಂದು ನಿಮಿಷ. ಓಕೆ ಸರ್.
ನನ್ನ ಹೆಸರು ನಿಖಿಲ್ ಅಂತ, ಅಡ್ವೊಕೇಟು. ಸೊ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿ, ಹಾಗೆ ಜಿಲ್ಲಾ ಗೌರವಾಧ್ಯಕ್ಷರಾದಂತಹ ವೆಂಕಟೇಶ್ ಮೂರ್ತಿ ಹಾಗೂ ಮಣಿ ಹಾಗೂ ಇನ್ನಿತರ ಎಲ್ಲ ನಮ್ಮ ಏನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಹಾಗೂ ಇಲ್ಲಿನ ಆಟೋ ಚಾಲಕರ ಸಂಘ ಸೇರಿದಿರಿ. ಸೊ ಏನ್ ಕಾರಣ ಅಂದ್ರೆ, ಇಲ್ಲಿ ಸುಮಾರು ಒಂದು 20 ವರ್ಷಗಳಿಂದ ಸರ್ವೆ ನಂಬರ್ 11ರಲ್ಲಿ 2 ಎಕರೆ 10 ಗುಂಟೆ ಸರ್ಕಾರಿ ಗೋಮಾಳ ಜಾಗ ಇದೆ. ಸೊ ಅದರಲ್ಲಿ ಏನೋ ಒಂದು ಖಾಸಗಿ ಕಟ್ಟಡಗಳನ್ನ ಕಟ್ಟಿ ಯಾವುದೇ ರೀತಿ ಪರ್ಮಿಷನ್ ಇಲ್ಲ, ಪಂಚಾಯತಿಂದ ಯಾವುದೇ ಪರ್ಮಿಷನ್ ಇಲ್ಲ, ಯಾವುದೇ ರೀತಿಯ ಇಲ್ಲಿನ ಏನೋ ಅಲ್ಲಿ ಕಾಂಪ್ಲೆಕ್ಸ್ ಕಟ್ಟಿದಾರಲ್ಲ, ಅವ್ರು ಯಾರು ಕಟ್ಟಿದಾರಲ್ಲ, ಅವ್ರಿಗೆ ಯಾವುದೇ ರೀತಿಯ ಕರಾರು ಮಾಡ್ಕೊಟ್ಟಿಲ್ಲ, ಒಂದು ರೆಂಟಲ್ ಅಗ್ರಿಮೆಂಟ್ ಮಾಡ್ಕೊಟ್ಟಿಲ್ಲ, ಏನು ಮಾಡ್ಕೊಟ್ಟಿಲ್ಲ. ಸುಮ್ಮನೆ ಒಂದು ಕಾಟಾಚಾರಕ್ಕೆ ಒಂದು ಮಾತಿಗೆ ಎದುರಿಸಿ ಬೆದರಿಸಿ ಏನೋ ಬಾಡಿಗೆ ವಸೂಲಿ ಮಾಡಿಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಸೊ ಇವರು ಅದೇ ರೀತಿಯಾಗಿ ಅದರ ವಿರುದ್ಧವಾಗಿ ಹೋರಾಟ ಮಾಡ್ತಾ ಇದ್ದೀರಿ. ಮತ್ತು ಇಲ್ಲೊಂದು ಸಾರ್ವಜನಿಕ ಶೌಚಾಲಯ ಇಲ್ಲ. ಸುಮಾರು ಸರಿ ಮನವಿ ಕೊಟ್ಟರು ಕೂಡ ಇಲ್ಲಿ ಸಾರ್ವಜನಿಕ ಶೌಚಾಲಯ ಇಲ್ಲ. ಚಪ್ಪರ್ಕಲ್ಲಲ್ಲಿ DC ಕಚೇರಿ ಪಕ್ಕದಲ್ಲೇ ಇದೆ, ಒಂದು ಸಾರ್ವಜನಿಕ ಶೌಚಾಲಯ ಇಲ್ಲ. ಇದು ನಾಚಿಕೆಗೇಡಿನ ಸಂಗತಿ ಇದೆಲ್ಲ. ಅದೇ ರೀತಿಯಾಗಿ ಇಲ್ಲೊಂದು ಏನೋ ಆಟೋ ಚಾಲಕರು ಪಾಪ ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ. ಅವ್ರಿಗೊಂದು ಸುಸಜ್ಜಿತವಾದ ಒಂದು ಆಟೋ ನಿಲ್ದಾಣ ಇಲ್ಲ.
ಸೊ ಅದಕ್ಕೋಸ್ಕರ ಒಂದು ಹೋರಾಟ ಮಾಡ್ತಾ ಇದೀವಿ ಸರ್.
ಸರ್, ಈಗ ಏನ್ ನೀವ್ ಹೇಳ್ತಾ ಇದ್ದೀರಿ ಭೂ ಕಬಳಿಕೆ ಅಂತ ಮಾಡ್ಕೊಂಡಿರೋರು ಯಾರು, ಯಾವ ಗ್ರಾಮಸ್ಥರು ಮತ್ತೆ ಯಾವ ಗ್ರಾಮದ ಸರ್ವೆ ನಂಬರ್?
ಸರ್ ಇದು ಬೀಸಂದ್ರ ಗ್ರಾಮ ಸರ್ವೆ ನಂಬರು. ಸೊ ಬೀಸಂದ್ರ ಗ್ರಾಮ ಸರ್ವೆ ನಂಬರ್ ಅಲ್ಲಿ 3 ಎಕರೆ, ಸರ್ವೆ ನಂಬರ್ 11ರಲ್ಲಿ 3 ಎಕರೆ 20 ಕುಂಟೆ ಇದೆ. ಸೊ 3 ಎಕರೆ 20 ಕುಂಟೆಯಲ್ಲಿ ಸರ್ಕಾರಿ ಖರಾಬ್ ಬಂದು 2 ಎಕರೆ 10 ಕುಂಟೆ ಇದೆ. ಸೊ ಇನ್ನ ಗಾಂಧಿ ಭವನ ನಿರ್ಮಾಣಕ್ಕೆ 25 ಕುಂಟೆ ಇದೆ. ಸೊ ಸರ್ ಏನು ನೌಕರಕ್ಕೆ ಸಂಬಂಧಪಟ್ಟಂತೆ 10 ಕುಂಟೆ ಇದೆ.
ಸರ್ಕಾರಿ ನೌಕರಿ ಸಂಬಂಧ
ಸರ್ಕಾರಿ ನೌಕರಕ್ಕೆ ಸಂಬಂಧಪಟ್ಟಂತೆ 10 ಕುಂಟೆ ಇದೆ.
10 ಕುಂಟೆ
ಸೊ ಅದೇ ರೀತಿಯಾಗಿ ಸೊ ಅದಕ್ಕೋಸ್ಕರ ಒಂದು ಹೋರಾಟ ಮಾಡ್ತಾ ಇದ್ದೀರಿ. ಸೊ ಜಿಲ್ಲಾ ಮಟ್ಟದ ಹೋರಾಟ ಮಾಡ್ತಾ ಇದ್ದೀರಿ. ಸೊ ಇಲ್ಲಿ ಅಕ್ರಮವಾಗಿ ಏನೋ ಬಾಡಿಗೆ ವಸೂಲಿ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿ ಬಂದು ರಾಮನಾಥ್ಪುರದವರು. ಸೊ ಇಲ್ಲೇ ಪಕ್ಕದ ರಾಜಣ್ಣ ಅಂತ. ಸೊ ಅವರು ಸುಮಾರು ತಿಂಗಳಿಗೆ ಎಲ್ಲ ಒಂದು 7.5 ಲಕ್ಷ ವಸೂಲಿ ಮಾಡ್ತಾರೆ, 7.5 ಲಕ್ಷ 8 ಲಕ್ಷ ವಸೂಲಿ ಮಾಡ್ತಾರೆ. ಅದು ಸರ್ಕಾರಕ್ಕೆ ಮೋಸ ಮಾಡ್ತಾರೆ. ಸೊ ಇದ್ರ ಅಧಿಕಾರಿಗಳಿಗೆ ಇದೆಲ್ಲ ಗಮನದಲ್ಲಿ ಇದ್ರೂ ಕೂಡ ಅದು ಯಾವ ರೀತಿಯ ಕ್ರಮ ತಗೊಂತಾ ಇಲ್ಲ
ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇದ್ರ ಬಗ್ಗೆ ದೂರು ಕೊಟ್ಟಿದ್ದೀರಾ?
ಸರ್. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಒಂದು ವರ್ಷದಿಂದ ದೂರು ಕೊಟ್ಟಿದ್ದೀನಿ, ಒಂದು ವರ್ಷದ ಹಿಂದೆನೆ ದೂರು ಕೊಟ್ಟಿದ್ದೀನಿ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ದಾಖಲೆಗಳೆಲ್ಲ ಇದಾವೆ. ಸೊ ತಹಶೀಲ್ದಾರ್ಗೆ ದೂರು ಕೊಟ್ಟಿದ್ದೀನಿ.
ಖಂಡಿತ.
ಸೊ ನೋಡಿ, ಇದು ಪಾಣಿ ಬಂದು ಪಾಣಿ, ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ದಾಖಲೆಗಳಿದಾವೆ.
ಹಿಂಗೆ ಹಿಂಗೆ ಪಾಣಿ.
ಇವಾಗೂ ಕೂಡ ಮೆನ್ಷನ್ ಆಗ್ತಾ ಇದಾವೆ. ಸರ್ಕಾರಿ ಏನೋ ಜಾಗ ಅಂತ, ಸರ್ಕಾರಿ ಗೋಮಾಳ ಅಂತ ಮೆನ್ಷನ್ ಆಗ್ತಾ ಇದೆ. ಅದೇ ರೀತಿಯಾಗಿ ಇದನ್ನ ತೆರವುಗೊಳಿಸೋ ಕೆಲಸ ಯಾ ನಾಲಾಯಕ ಅಧಿಕಾರಿಗಳು ಕೂಡ ಮಾಡ್ತಾ ಇಲ್ಲ
ಏನ್ ಹೇಳ್ತೀರಾ ಅಧಿಕಾರಿಗಳು?
ಸರ್. ಅಧಿಕಾರಿಗಳು ಕೇಳಿದ್ರೆ ಸುಮ್ನೆ ಏನೋ ಒಂದ್ ಹೇಳೋದು, ಅದನ್ನ ಯಾರ ಗಮನಕ್ಕೆ ಹಾಕಲ್ಲ ಸರ್. ಸುಮ್ನೆ ನಾವೇನಾದ್ರೂ ಒಂದ್ ಲೆಟರ್ ಕೊಟ್ರೆ ಆ ಲೆಟರ್ ಲೆಟರ್ ಆಗೇ ಇರ್ತದೆ ಒಂದು ಹೊರತು ಅದನ್ನ ಕಾರ್ಯರೂಪಕ್ಕೆ ತರ್ತಕ್ಕಂಥ ಯಾವುದೇ ಒಂದು ಯೋಚನೆಗಳು ಮಾಡಲ್ಲ ಇವರು
ಜನಪ್ರತಿನಿಧಿಗಳಿಗೆ ಏನಾದ್ರು ದೂರು ಕೊಟ್ಟು ಸಲ್ಲಿಸಿದ್ದೀರಾ?
ಸರ್. ಜನಪ್ರತಿನಿಧಿಗಳು ಈಗಿನ ಕಾಲದ ಕಟ್ಟೆಯಲ್ಲಿ ನೋಡ್ತಾ ಇದ್ದೀರಾ, ಜನಪ್ರತಿನಿಧಿಗಳು ಸರ್ಕಾರಿ ಏನೋ ಜಮೀನುಗಳಿಗೆ ಆಸೆ ಪಡ್ತಾರೆ ಹೊರತು ಸರ್ಕಾರಿ ಸಮಸ್ಯೆಗಳನ್ನ, ಸಾರ್ವಜನಿಕ ಸಮಸ್ಯೆಗಳನ್ನ ಬಗೆಹರಿಸಲ್ಲಿ ಯಾವುದೇ ರೀತಿಯ ಗಮನ ಹರಿಸ್ತಾ ಇಲ್ಲ.
ಇಲ್ಲಿ ನೋಡ್ತಾ ಇದೀವಿ, ನಿಲ್ದಾಣ ಒಂದು ನಾಮಕಾವಸ್ಥೆಗಿದೆಯಾ?
ಹೌದು, ನಿಲ್ದಾಣ ನಾಮಕಾವಸ್ಥೆ ನೀವೇ ನೋಡ್ಬೋದಲ್ಲ.
ಹೌದೌದು
ಇಲ್ಲಿ ಎಲ್ಲಿ ನಿಲ್ಸ್ತಾ ಇದೆ? ಇಲ್ಲಿ ಬಸ್ಸು ಮೇನ್ ರೋಡ್ ಅಲ್ಲಿ ನಿಲ್ಸ್ತಾ ಇದೆ. ಯಾವ್ದಾನ ಗಾಡಿ ಬಂದು ಹಿಂದೆ ಬಿಟ್ರೆ ಯಾವ್ದಾನ ಸಾರ್ವಜನಿಕ ಏನೋ ಮೊನ್ನೆ ತಾನೇ ವಿಶ್ವನಾಥಪುರದಲ್ಲಿ ಒಂದು ಪಾಪ ಒಂದು ಚಿಕ್ಕ ಮಗು ಕಾಲೇಜ್ ಹೋಗೋ ಮಗು ಸತ್ತೋಯ್ತು. ಯಾರ್ ಜವಾಬ್ದಾರಿ? ಸೊ ಬಸ್ ಸ್ಟಾಪ್ ಆಗಿ ನಿಲ್ಸಿದ್ರೆ ಅದು ಅಂತ ಘಟನೆಗಳು ನಡೆಯಲ್ಲ. ಇವ್ರು ಏನ್ ಮಾಡ್ತಾರೆ, ಆಟೋದವ್ರ ಮೇಲೆ ಹಾಕ್ತಾರೆ. ಆಟೋದವ್ರು ಜಾಗ ಬಿಟ್ಟಿದ್ದಾರೆ ಅಲ್ಲೆಲ್ಲ ಹೋಗಿ ಅಲ್ಲೆಲ್ಲ ಅಲ್ಲಿ ಅಲ್ಲಿ ನಿಲ್ಸಕ್ಕೇನು ಸರ್, ಆಟೋದವ್ರು ಬೇರೆ ಕಡೆ ನಿಲ್ಸ್ಕೊಂತಾರೆ. ಸೊ ಅದೇ ರೀತಿಯಾಗಿ ನಮ್ಗೆ ಇಲ್ಲೊಂದು ಸುಸಜ್ಜಿತವಾದ ಒಂದು ಬಸ್ ಸ್ಟಾಪ್ ಬೇಕು. ಆ ಬಸ್ ಸ್ಟಾಪ್ ಅಲ್ಲಿ ಬಸ್ ನಿಲ್ಸ್ಬೇಕು, ರೋಡಲ್ಲಿ ನಿಲ್ಸ್ಬಾರ್ದು
ಸರ್. ಅಧಿಕಾರಿಗಳು ಈ ಒಂದು ಕ್ರಮವನ್ನ ಎಚ್ಚೆತ್ಕೊಳ್ಳದೆ ಇದ್ರೆ ನಿಮ್ಮ ಮುಂದಿನ ಹೋರಾಟ ಹೇಗಿರುತ್ತೆ?
ಸರ್. ಮುಂದಿನ ಹೋರಾಟ ಏನಿಲ್ಲ, ನ್ಯಾಯಾಲಯಕ್ಕೆ ಸಲ್ಲಿಸೋದಷ್ಟೇ. ನ್ಯಾಯಾಲಯಕ್ಕೆ ಸಲ್ಲಿಸ್ಬಿಟ್ಟು ಇವ್ರನ್ನೆಲ್ಲ ತಹಶೀಲ್ದಾರ್, PDOಗಳನ್ನ ಮತ್ತೆ DCಗಳನ್ನೆಲ್ಲ ಪಾರ್ಟಿ ಮಾಡ್ಬಿಟ್ಟು ನ್ಯಾಯಾಲಯಕ್ಕೆ ಸಲ್ಲಿಸೋದು. ಏನಾದ್ರೂ ಆಗಿಲ್ಲ ಅಂದ್ರೆ, ಆಗಿಲ್ಲ ಅನ್ನೋ ಪಕ್ಷದಲ್ಲಿ ಇಲ್ಲಿನ PDO ಇದಾರೆ, ಇಲ್ಲಿನ ಇಲ್ಲಿನ PDO panchayat ಅಭಿವೃದ್ಧಿ ಆಲೂರು ಪಂಚಾಯತಿಯಲ್ಲಿ ಇಲ್ಲಿ ಬಾಡಿಗೆ ವಸೂಲಿ ಮಾಡೋದ್ರಲ್ಲಿ ಅದ್ರಲ್ಲಿ ದುಡ್ಡು ತಗೋತಾರೆ.
ಯಾವ ಪಂಚಾಯತ್?
ದುಡ್ಡು ತಗೊಂತಾರೆ ಸರ್. ಅಲ್ಲ, ಒಂದು ರೆಂಟಲ್ ಅಗ್ರಿಮೆಂಟ್ ಇಲ್ಲ. ಯಾವ್ದಾರ ಒಂದು ಪರವಾನಗಿ ಕೊಡ್ಬೇಕಾದ್ರೆ, ಅಂಗಡಿ ಮುಂಗಟ್ಟುಗಳ ಪರವಾನಗಿ ಕೊಡ್ಬೇಕಾದ್ರೆ ಏನೇನ್ ಬೇಕು, ಸಾಕ್ಷ್ಯ ದಾಖಲೆಗಳು ಏನೇನ್ ಬೇಕು ದಾಖಲೆಗಳು ಅನ್ನೋದೊಂದು ಮಾಹಿತಿ ಇಲ್ಲ, ಯಾವ್ದೇ ರೀತಿ ಮಾಹಿತಿ ಇಲ್ಲ. ಇಲ್ಲಿ ನೋಡಿ, ಸರಿ, ಯಾವ್ದಾದ್ರು ಕಟ್ಟಡಕ್ಕೆ ಲೈಸೆನ್ಸ್ ಕೊಟ್ಟಿದ್ರ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಚೆಕ್ ಮಾಡಿ ನೀವೇ. ಯಾವ ಕಟ್ಟಡಕ್ಕೂ ಲೈಸೆನ್ಸ್ ಕೊಟ್ಟಿಲ್ಲ, ಯಾವ ಕಟ್ಟಡಕ್ಕೂ ಲೈಸೆನ್ಸ್ ಇಲ್ಲ.
ಯಾವ ಕಟ್ಟಡಕ್ಕೂ ಲೈಸೆನ್ಸ್ ಇಲ್ಲ ಅಲ್ಲಿ.
ಸುಮ್ಮನೆ ಮಾತಿಗೆ ಮಾತ್ರ ಬಾಡಿಗೆ ವಸೂಲಿ ಮಾಡೋದು. 2.5 ಲಕ್ಷ 7.5 ಲಕ್ಷ ಬಾಡಿಗೆ ವಸೂಲಿ ಮಾಡ್ತಿದ್ರು ತಿಂಗಳಿಗೆ ಸರ್.
ಎಷ್ಟು ವರ್ಷದಿಂದ ನಡೀತಿದೆ ಇದು?
ಸುಮಾರು ಒಂದು 20 ವರ್ಷದಿಂದ ನಡೀತಾ ಇದೆ. ಇದ್ರ ಬಗ್ಗೆ ಯಾರು ಗಮನ ಹರಿಸಿಲ್ಲ
ನಿಮ್ಮ ಒತ್ತಾಯ ಏನಿದೆ ಸರ್?
ಸರ್. ಈ ಕೂಡಲೇ ಸರ್ಕಾರಿ ಜಾಗನ ರಕ್ಷಣೆ ಮಾಡಬೇಕು. ಇಲ್ಲೊಂದು ಸರ್ಕಾರಿ ಜಾಗದ ರಕ್ಷಣೆ ಮಾಡಬೇಕು. ಯಾರು ಇಷ್ಟು ದಿನ ಸರ್ಕಾರಕ್ಕೆ ಮೋಸ ಮಾಡ್ತಾ ಇದಾರಲ್ಲ, ಸೊ ಅವ್ರ ವಿರುದ್ಧವಾಗಿ ಒಂದು ಕ್ರಿಮಿನಲ್ ಕೇಸ್ ದಾಖಲೆ ಮಾಡ್ಬೇಕು. ಯಾಕಂದ್ರೆ ಸರ್ಕಾರಕ್ಕೆ ಮೋಸ ಮಾಡಿದಾರೆ. ಸೊ ಕಟ್ಟಡಗಳು ತೆರವುಗೊಳಿಸ್ಬೇಕು, ಇಲ್ಲ ಅಂದ್ರೆ ಪಂಚಾಯತಿಗೆ ಬಿಡ್ಬೇಕು. ಸೊ ಪಂಚಾಯತಿನೇ ಅದಕ್ಕೆ ರೆವಿನ್ಯೂ ಕನೆಕ್ಟ್ ಮಾಡ್ಬೇಕು. ರೆವಿನ್ಯೂ ಕನೆಕ್ಟ್ ಮಾಡ್ಕೊಂಡು ಅವರೇ ಅದಕ್ಕೆ ಒಂದು ಅವರೇ ಬಾಡಿಗೆ ವಸೂಲಿ ಮಾಡ್ಬೇಕು
ಈಗಾಗಲೇ ಮಾಡಿರೋ ಬಾಡಿಗೆನ ಏನೋ ಸರ್ಕಾರಕ್ಕೆ ರಿಟರ್ನ್ ಮಾಡ್ಬೇಕಂತ
ಸರ್. ಹೌದು, ರಿಟರ್ನ್ ಮಾಡ್ಲೇಬೇಕು. ಸರ್ಕಾರಕ್ಕೆ ಮೋಸ ಮಾಡಿದ್ರೆ ತಿಂಗಳ ತಿಂಗಳ 7.5 ಲಕ್ಷ ಅಂದ್ರೆ ಏನಿಲ್ಲ ಅಂದ್ರೆ ಒಂದು ವರ್ಷಕ್ಕೆ ಏನಿಲ್ಲ ಅಂದ್ರೆ ಒಂದು 80 ಲಕ್ಷ, 80 ಲಕ್ಷ ಸರ್ಕಾರಕ್ಕೆ ಮೋಸ ಮಾಡ್ತಾ ಇದ್ದಾರೆ. ಒಂದು ವರ್ಷಕ್ಕೆ 80 ಲಕ್ಷ ಮೋಸ ಮಾಡ್ತಾ ಇದ್ದಾರೆ. ಲೆಕ್ಕ ಹಾಕೊಳ್ಳಿ ಎಷ್ಟು ಸರ್ಕಾರಕ್ಕೆ ರೆವಿನ್ಯೂ ಕಡಿಮೆ ಆಗ್ತಾ ಇದೆ ಅಂತ. ಇಲ್ಲಿ ಮೇನು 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 ಇಲ್ಲಿ ಪಂಚಾಯತ್, ಇಲ್ಲಿ ಒಂದು ಶೌಚಾಲಯ ಆಗ್ಬೇಕು, ಸಾರ್ವಜನಿಕ ಶೌಚಾಲಯ ಆಗ್ಬೇಕು. ಜನ ಬಂದವರು ಎಲ್ಲೋಗ್ತಾರೆ, ಮಹಿಳೆಯರು ಬಂದವರು ಎಲ್ಲೋಗ್ತಾರೆ. ಸುಮ್ಮನೆ ದೊಡ್ಡ ದೊಡ್ಡ ಭಾಷಣ ಮಾಡ್ತಾರೆ ಸರ್, ಮಹಿಳೆಯರ ಪರವಾಗಿದ್ದೀರಿ, ಅದ್ರ ಪರವಾಗಿದ್ದೀರಿ, ಜನರ ಪರವಾಗಿದ್ದೀರಿ ಅಂತ. ಯಾವ ಜನಪ್ರತಿನಿಧಿಗಳು ಬಂದು ಒಂದು ಶೌಚಾಲಯ ಮಾಡಕ್ ಯೋಗ್ಯತೆ ಇಲ್ಲ ಅಂದ್ರೆ ಏನಕ್ಕೆ ಸರ್ ಬೇಕು ಸಮಾಜ? ಏನಕ್ಕೆ ಬೇಕು ಜನಪ್ರತಿನಿಧಿಗಳು? ಏನಕ್ಕೆ ಬೇಕು ಈ ಅಧಿಕಾರಿಗಳು? ಅದಕ್ಕೆ ವಿರುದ್ಧವಾಗಿ ಇವತ್ತು ಹೋರಾಟ ಮಾಡ್ತಾ ಇದ್ರಿ DC ಕಚೇರಿ ಮುಂದೆ. ಇಲ್ಲಿಂದ ಅಲ್ಲಿವರೆಗೂ ಜಾಥಾ ಹೋಗ್ಕೊಂಡು ಹೋರಾಟ ಮಾಡ್ತಾ ಇದ್ದೀವಿ ಸರ್.
ನಮಸ್ಕಾರ,
ಒಂದು ನಿಮಿಷ.
ನನ್ನ ಹೆಸರು ವೆಂಕಟೇಶ್ ಮೂರ್ತಿ ಅಂತ ಹೇಳ್ಬಿಟ್ಟು KRS ಪಕ್ಷದ ಜಿಲ್ಲಾ ಗೌರವಾಧ್ಯಕ್ಷನಾಗಿದ್ದೀನಿ. ವಿಷಯ ಇವತ್ತು ಏನು ಅಂತಂತಂದ್ರೆ, ಸರ್ಕಾರಿ ಭೂಮಿ ಉಳಿಸಿ ಅಂತ ಹೇಳ್ಬಿಟ್ಟು ನಾವು ಒಂದು ಅಭಿಯಾನ ಹಾಕೊಂಡಿದ್ದೀವಿ. ಸರ್ಕಾರಿ ಭೂಮಿ ಉಳಿಸಿ ಅಂತಂದ್ರೆ ನೋಡಿ, ಇದು 2 ಎಕರೆ ಚಿಲ್ಲರೆ ಇದು ಸರ್ಕಾರಿ ಭೂಮಿ. ಮತ್ತೆ ಏನೋ ಸರ್ಕಾರಿ ನೌಕರರಿಗೆ ಅಂತ ಹೇಳ್ಬಿಟ್ಟು ಎಲ್ಲಾನು ಗ್ರಾಂಟ್ ಮಾಡಿದ್ದಾರೆ. ಇದು ಇಷ್ಟೆಲ್ಲ ಮಾಡಿದ್ರು ಖಾಸಗಿ ಕಟ್ಟಡಗಳು ಕಟ್ಟಬೇಕಾದ್ರೆ ಯಾವುದೇ ಪಂಚಾಯತಿಯಿಂದ ಯಾವುದೇ ಪರವಾನಗಿ ತಗೊಂಡಿಲ್ಲ ಇವರು. ಏನೋ ಪರವಾನಗಿನೂ ತಗೊಂಡಿಲ್ಲ. ತಿರ್ಗಾ ಮತ್ತೆ ಇಷ್ಟು ಈಗ ಬೇಕರಿಗಳು ಮತ್ತೆ ಇನ್ನೊಂದು ಮತ್ತೊಂದು ಮತ್ತೊಂದು ಅಂಗಡಿಗಳಿಗೆಲ್ಲ ಬಾಡಿಗೆ ಕೊಟ್ಟಿದ್ದಾರೆ. ಅವರು ಕೂಡ ಅವ್ರ ಹತ್ರ ರೆಂಟಲ್ ಅಗ್ರಿಮೆಂಟ್ ಆಗಿರ್ಬೋದು, ಓನರ್ ಹತ್ರ ಯಾವುದು ಮಾಡ್ಕೊಂಡಿರೋದು ನಮ್ಗೆ ಕಂಡು ಬಂದಿರೋದಿಲ್ಲ. ಮತ್ತೆ ಇವರು ಏನೋ ಸಂಬಂಧಪಟ್ಟ ಪಂಚಾಯತಿನಲ್ಲಿ ಜನರಲ್ ಲೈಸೆನ್ಸ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಯಾವುದು ತಗೊಂಡಿರೋದು ನಮ್ಗೆ ಏನೋ ಕಂಡು ಬಂದಿರಲಿಲ್ಲ. ಇಷ್ಟೆಲ್ಲ ಅವ್ಯವಹಾರಗಳು ನಡೀತಾ ಇದ್ರು ಕೂಡ ನಾವು ತಹಸೀಲ್ದಾರ್ ಆಗ್ಬೋದು, ಜಿಲ್ಲಾಧಿಕಾರಿಗಳಿಗಾಗಿರ್ಬೋದು, ಎಲ್ಲಾರ್ಗು ನಾವು ಮನವಿಗಳು ಕೊಟ್ಟು ನಾವು ಇವತ್ತು ನಾವು ಹೋರಾಟ ಮಾಡ್ತೀರಿ ಅಂತ ಮನವಿಗಳು ಕೊಟ್ಟರೆ ಕೂಡ ಅವ್ರು ಈ ಕಡೆ ಗಮನ ಹರಿಸ್ದಿರ ಇದಾರಲ್ಲ ಅಧಿಕಾರಿಗಳು. ಅಂದ್ರೆ ಸರ್ಕಾರಿ ಏನು ಸರ್ಕಾರದ ಸಂಬಳಗಳು ತಗೊಂಡು ಸಾರ್ವಜನಿಕ ತೆರಿಗೆನಲ್ಲಿ ಸಂಬಳ ತಗೊಂಡು ಕೆಲಸ ಮಾಡುವಂತರೇ ಸರ್ಕಾರಿ ಜಾಗನ ಉಳಿಸೋದಕ್ಕೆ ಇವತ್ತು ಸಿದ್ಧವಾಗಿಲ್ಲ. ಕಾರಣ ಏನು? ಅವ್ರ ಉದ್ದೇಶ ಏನು? ಈಗ ಸರ್ಕಾರಿ ಜಮೀನ ಯಾಕೆ ಉಳಿಸ್ತಾ ಇಲ್ಲ ಅವರು? ಏನಾಗಿದೆ ಅವ್ರಿಗೆ? ಸರ್ಕಾರ ನಾವು ಸಂಬಳ ಕೊಟ್ಟು ಮಡಗಿರೋದು ಏನಕ್ಕೆ ಅವ್ರನ್ನ? ಅವ್ರು ನಮ್ಮ ಏನು ಸರ್ಕಾರಿ ಜಾಗಗಳನ್ನ ಸಾರ್ವಜನಿಕರನ್ನ ಕಾಯ್ತಾರ ಅಂತ ಹೇಳ್ಬಿಟ್ಟು ಇವತ್ತು ನಮ್ಮ ಸಾರ್ವಜನಿಕರು ಎಲ್ಲಿ ಕಾಯ್ತಾ ಇದ್ದಾರೆ? ನಮ್ಮ ಸಾರ್ವಜನಿಕರನ್ನ ಸರ್ಕಾರಿ ಜಮೀನುಗಳನ್ನ ಯಾರೋ ಖಾಸಗಿ ಅವರು ಉಳ್ಳಂತವರು ಬಡದು ಬಾಯಿಗೆ ಹಾಕೊಂತ ಇದ್ದಾರೆ. ಎಲ್ಲ ಬಾಡಿಗೆಗಳು ವಸೂಲಿ ಹಾಕೊಂಡು ಅವ್ರು ಬೆಳೆಯೋದು ನೋಡ್ತಾ ಇದ್ದಾರೆ. ತಿರ್ಗಾ ಮತ್ತೆ ಅದೇ ರೀತಿಯೇ ಅವರು ಏನೋ ಈ ರೀತಿ ಎಲ್ಲಾನು ಅಕ್ರಮವಾಗಿ ಸಂಪಾದನೆ ಮಾಡಿದ್ದು ನಾಳೆ ರಾಜಕೀಯ ಮತ್ತೊಂದು ಮತ್ತೊಂದು ಒಂದು ಬರ್ತಾರೆ, ಹಣ ಎಂಡ ದುಡ್ಡು ಕುಕ್ಕರು ನಿಕ್ಕರುಗಳು ಹಂಚಿ ಆ ಜನನೆಲ್ಲನ್ನು ಏನೋ ಭ್ರಷ್ಟನಾಗಿ ಮಾಡ್ತಾ ಇದ್ದಾರೆ. ಈ ರೀತಿ ಮಾಡ್ತಾ ಇದ್ರೆ ಕೂಡ ಇವತ್ತಿಗೂ ಕೂಡ ಇಷ್ಟೆಲ್ಲ ಕಾನೂನುಗಳು ಏನೋ ಚುನಾವಣೆಗಳಲ್ಲಿ ಹಣ ಎಂಡ ಮೊದಲು ಏನು ಹಂಚಬಾರ್ದು ಅಂತ ಇದ್ರೆ ಕೂಡ ಇವತ್ತಿಗೂ ಯಾರ ಮೇಲೂ ಅದ್ರದ್ದು ಇವತ್ತಿಗೂ ಯಾರ ಮೇಲೂ ಸರಿಯಾದ FIRಗಳಾಗಿಲ್ಲ, ಸರಿಯಾದ ಶಿಕ್ಷೆಗಳು ಕೂಡ ಯಾರಿಗೂ ಆಗಿಲ್ಲ ಇವತ್ತಿನವರೆಗೂ. ಇಷ್ಟೆಲ್ಲ ಇದ್ರೂ ನೋಡಿ ನಾವು ಹೋರಾಟಗಾರರೇ ಹೋರಾಟ ಮಾಡಬೇಕು. ಇವತ್ತು ಏನೋ ಇಷ್ಟೆಲ್ಲ ಹೋರಾಟ ಮಾಡಿದ್ರೆ ಕೂಡ ನಮ್ಗೆ ನ್ಯಾಯ ಸಿಕ್ಕೋದು ವಿರಳ ಆಗಿದೆ. ಇವತ್ತು ನಿಮ್ಗೆಲ್ಲ ಗೊತ್ತು, ಸೌಜನ್ಯ ವಿಷಯ ಅಂತ ತಗೊಂಡ್ರೆ ಇವತ್ತು ಸೌಜನ್ಯ ವಿಷಯದಲ್ಲಿ ಇಡೀ ರಾಜ್ಯನೇ ಎದ್ದಿದ್ದಾಡ್ತಾ ಇದೆ, ಬಟ್ ನ್ಯಾಯ ಸಿಗ್ಲಿಲ್ಲ ಯಾರಿಗೂ. ಇವತ್ತು ಸೌಜನ್ಯ ನ್ಯಾಯನೇ ಸಿಗ್ಲಿಲ್ಲ. ಮತ್ತೆ ಇನ್ನು ಇಲ್ಲೆಲ್ಲ ಎಷ್ಟು ಮಟ್ಟಿಗೆ ನ್ಯಾಯ ಸಿಗ್ತದೆ? ಮತ್ತೆ ನಮಗೆ ಈ ವ್ಯವಸ್ಥೆ ನಮ್ಗೆ ಏನಕ್ಕೆ ಅನಿಸ್ತಾ ಇದೆ ನಮಗೆ? ಅದಕ್ಕೋಸ್ಕರವಾಗಿ ನಾವು ಇವತ್ತು ಇಲ್ಲಿ ಏನು ಪ್ರಾಮಾಣಿಕವಾಗಿ ನಾವು ಹೋರಾಟ ಮಾಡಬೇಕು ಅಂತ ಬಂದಿದ್ರೆ ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ನಮಗೆ ಸ್ಪಂದಿಸಬೇಕು. ಮತ್ತೆ ಸರ್ಕಾರಿ ಜಾಗನ ಸರ್ಕಾರದ ವಶಕ್ಕೆ ತಗೊಬೇಕು, ಸರ್ಕಾರದ ವಶಕ್ಕೆ ತಗೊಬೇಕು ಅಂತ ಹೇಳ್ಬಿಟ್ಟು ನಮ್ಮ KRS ಪಕ್ಷದಿಂದ ನಾವು ಮನವಿ ಮಾಡ್ತಾ ಇದ್ವಿ. ನಿಮ್ಮ ಮಾಧ್ಯಮ ಮಿತ್ರರು ಇದನ್ನೆಲ್ಲನೂ ನಿಮ್ಮ ಮಾಧ್ಯಮಗಳಲ್ಲಿ ಬಿತ್ತರಿಸಿ ಒಂದು ನ್ಯಾಯ ನಮಗೆ ನ್ಯಾಯ ದೊರಕಿಸೋ ರೀತಿ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಂತ ಇದ್ದೀವಿ.
ಸರ್, ಅದು PDF ಬೇಗ ಕಳಿಸಿ.
PDF ಅನ್ನ ಕಳಿಸ್ಕೊಡಿ.
PDF ಕಳಿಸಿ.